Hi, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಒಂದು ಹನ್ನೊಂದು ಗಂಟೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ನ ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಇವತ್ತು ಬರ್ತಡೇ ವ್ಲಾಗ್ ಆಗಿರುತ್ತೆ. ಯಾರ್ದು ಬರ್ತಡೇ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಈಗ ಸದ್ಯಕ್ಕೆ ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ಸ್ವೀಟ್ಸ್ ಅಂಗಡಿಗೆ. ಈ ಸ್ವೀಟ್ಸ್ ಅಂಗಡೀಲಿ ನಿಪ್ಪಟ್ಟು, ಚಕ್ಲಿ, ಬೋಂಡ ಎಲ್ಲನೂ ಸಿಗುತ್ತೆ. ಆದರೆ ಬೋಂಡ, ಬಜ್ಜಿ ಎಲ್ಲ ಸಿಗೋದು ಸಂಜೆ ಹೊತ್ತು ಮಾತ್ರ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬಿಸಿ ಬಿಸಿ ಐಟಮ್ ಮಾಡ್ತಿರ್ತಾರೆ. ಬೆಣ್ಣೆ ಮುರುಕಾಗಿರ್ಬೋದು, ನಿಪ್ಪಟ್ಟಾಗಿರ್ಬೋದು, ಎಲ್ಲ ಬಿಸಿ ಬಿಸಿ ಐಟಮ್, ಫ್ರೆಶ್ ಐಟಮ್ ಅಂತಲೇ ಹೇಳ್ಬೋದು. ಎಷ್ಟೋ ಸರಿ ನಮ್ಮ ಮನೆಯವರು ಬಿಸಿ ಬಿಸಿ ಐಟಮೇ ತಂದಿರ್ತಾರೆ. ಸೊ ಹಾಗಾಗಿ ನಮಗಂತೂ ತುಂಬಾ ಇಷ್ಟ ಈ ಅಂಗಡಿಯಲ್ಲಿ ಸಿಗೋವಂಥ ಐಟಮ್ಗಳು. ಸೊ ಗೊತ್ತಿಲ್ಲದಲೇ ಇರೋರಿಗೆ ಹೇಳ್ತಾ ಇದ್ದೀನಿ ಅಡ್ರೆಸ್ಸು. ಇದು ಎಮ್ ಎ ಲೇಔಟಿಂದ ಸಿಡೇದಳ್ಳಿಗೆ ಹೋಗೋ ರೋಡಲ್ಲಿದೆ. ನೀವು ಒಂದ್ಸರಿ ಟೇಸ್ಟ್ ಮಾಡಿ ಪದೇ ಪದೇ ಹೋಗ್ತಾನೇ ಇರ್ತೀರ ಅಂಗಡಿಗೆ ನಮ್ಮ ಥರನೇ.
ಪಾಲಕ್ ಇಲ್ಲಿ ಬಂದು ಇವಾಗ ಈ ಶಾಪ್ ಫೋರ್ ಇಯರ್ಸ್ ಆಯ್ತು.
ಇದು ಚಿಕ್ಕದಾಗಿತ್ತು ತಾನೇ ಫಸ್ಟ್ ಅಂಗಡಿ?
ಇಷ್ಟೇ ಇದ್ದಿದ್ದು,
ಇಷ್ಟು ದೊಡ್ಡದಾಯ್ತು ನಮ್ಮಂತವರಿಂದ. ಅಲ್ಲ, ಟೇಸ್ಟ್ ಚೆನ್ನಾಗಿದೆ, ಅದಕ್ಕೆ ತಾನೇ ಜನ ಬರೋದು.
ಸಾಯಂಕಾಲ ಟೈಮ್ ಬರ್ಬೇಕು ನೋಡುವಾಗಿಲ್ಲ.
ನೋಡಿ ನೋಡಿನಿ, ಆದ್ರೆ ದೊಡ್ಡದಾದಾಗ ಬಂದಿರ್ಲಿಲ್ಲ, ಇವಾಗ್ಲೇ ಬಂದಿರುತ್ತೆ. ಚಿಕ್ಕದಾಗಿದ್ದಾಗ ಬಂದಿದೆ. ನಾನ್ ಬಜ್ಜಿ
ಕರ್ಬೂಜ ರೆಗ್ಯುಲರ್
ಅಂದ್ರೆ ಏನ್ ಅದೇ ಹೇಳಿದ್ನಲ್ಲ, ಟೈಮ್ ಸಿಗಲ್ಲ.
ಎರಡೆರಡು ಸರಿ, ಎರಡ್ ಸರಿಯಿಂದನೂ ಅರ್ಧ ಕೆಜಿ ತಗೊಂಡು ಹೋಗ್ಬಿಡ್ತಾ ಇದೆ.
ಹಾ,
ಯಾವಾಗ ಮೊನ್ನೆಲ್ಲ ಒಂದ್ಸರಿ ಬಂದ, ಒಂದ್ ನಾಲ್ಕೈದು ಸರಿ ಬಂದಿದ್ದೀನಿ, ಬಾಗ್ಲಾಗೈತೆ.
ಹೌದಾ? ಯಾವಾಗ ಬಂದಿದ್ರಿ? ನಮ್ದು ರಜಾ ಸಂಡೇ ಮಾತ್ರ ಸರ್.
ಏ, ಮೊನ್ನೆ
ಇಲ್ಲ, ತುಂಬಾ ಸರಿ ಹೇಳಿದಾರೆ, ಇಲ್ಲಿ ಇರ್ಲಿಲ್ಲ, ಬಾಗ್ಲಾಕಿದ್ರು ಅಂತ ಹೇಳಿದಾರೆ ತುಂಬಾ ಸರಿ. ಹ್ಮ್ ಹ್ಮ್ ಅದ್ರೊಳಗೆ.
ಏ ಏನೇನ್ ಗಿಫ್ಟ್ ಸಿಕ್ತಪ್ಪ ನಿಂಗೆ ಬರ್ತಡೆಗೆ?
ಬೋಲ್ ಆಂಟಿ ಬೋಲ್ ಕಾಕೆ ಬಿಳ್ಳ ಬೋಲ್ ಕಾರ್ ಬಿಳ್ಳ ಬೋಲ್ ಬೋಲ್ ಮೇಲ್ ಬೇಕಂತೆ ಸ್ಯಾನಿಟೈಸರ್.
ಹಾ, ಏನಂತೆ ಆಂಟಿ? ಏನು ಏನಂತೆ ಆಂಟಿ? ಯಾವ್ದು ಬೇಕಿಲ್ವ ಅದೇ ಬೇಕು ಅಲ್ವೇನಾ?
ಬೋಲ್ ಆಂಟಿಗ
ಏನ್ ತಿಂಡಿ? ಹಾ, ಹಾಕೋಣ.
ಅದು ಬೇಕು ಇವಾಗ ಅಷ್ಟೇ. ಹೋಳಿ ಕೊಟ್ಬಿಡಿ ಆಂಟಿ, ಒಂಚೂರು ನೋಡ್ಬಿಟ್ಟು ಕೊಟ್ಬಿಡ್ತಾನೆ. ಹ್ಮ್ ಅಯ್ಯೋ ಹೋಯ್ತು ಹೋಯ್ತು ಹೋಯ್ತು. ಹಾ, ಏನ್ ಮಾಡ್ತೀಯಾ?
ಬೋಲ್ ಆಂಟಿಗ
ಹೋಗೋ ಹೋಗೋ, ಅವ್ನ್ ಮೂತಿ ನೋಡ್ರಿ ಹೆಂಗ್ ಮಾಡ
ಏಯ್, ಕಣ್ಣು ಕಣ್ಣು ಬಿಡ್ಕಂದ್ಯಾ? ಛೀ, ಕೈಗೆ
ನೋಡಿಲಿ, ಇಲ್ಲೋಡಿಲಿ, ಇಲ್ಲೋಡ ಇಲ್ಲಿ.
ಬಿಡಿ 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 ಆಂಟಿ, ಬಿಡಿ ಅಂತಪ್ಪ
ಅವನ್ಗೆ ಅತ್ತ ರೂಟ್ ಎಲ್ಲ ಗೊತ್ತೇನೋ ಅವನ್ಗೆ. ಅತ್ತಪ್ಪ ಅದ್ ಹೆಂಗತ್ತತಿಯ?
ಆನೆ ಮಾಡ್ಕೊಡ್ತಾರೆ ಅವರು ಅಂಕಲ್ಗೆ.
ಅಂತ
ಅಲ್ಲಿ ನೋಡ್ರಿ ಕಾಲ್ ನೋಡ್ರಿ, ಎಲ್ಲೆಲ್ಲಿ ಇಡ್ಬೇಕು ಕಾಲು ಅನ್ನೋದು ಗೊತ್ತು ಅವನ್ಗೆ. ಅಲ್ಲ, ಕಾಲ್ ಹೆಂಗ್ ಇಟ್ಟಿ ಹತ್ಬೇಕು ಅನ್ನೋದು ಗೊತ್ತು.
ಈ ಸುಟ್ಟ ಓಡಾಡ್ತಾರೆ, ಹಂಗೆ ಓಡಾಡ್ಬಿಡ್ತಾರೆ.
ಏ ಅಯ್ಯೋ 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 ಅಯ್ಯೋ.
ಅಲ್ಲಡ.
ಓ
ಕಣ್ಣೆ ಮಕ್ಕೀಸ್ರು
ಏ, ಎಲ್ಲ ಸ್ಟಾರ್ಟ್ ಮಾಡೋದ?
ಅದೇನಾ ಅಕ್ಕಿ? ಅದೇನಾ ಅಕ್ಕಿ?
ಸ್ಟಾರ್ಟ್ ಕರ ಸರ್, ಸ್ಟಾರ್ಟ್ ಕರ ಸರ್.
ಹಾ ರೀ, ಏನೋ ಮಾಡ್ತಾರೆ.
ಆಫ್ ಮಾಡುದು.
ಅದೇನೆ ಅದೇನೆ. ಹಾ, ಅದೇನಕ್ಕಿ ಗಾಡಿ ಕೀ ಅದೇನಾ?
ಹಾ, ಬಿಡ, ನಾನು ಆಡ್ತೀನಿ. ಕುತ್ಕೊಳ್ಳ ಸುಮ್ಮನೆ, ಕುತ್ಕೊಳ್ಳ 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 ಸುಮ್ಮನೆ. ಹಾ, ಹೋಗೋಣ.
ಅವ್ರು ಓಡಂಗಿಲ್ಲ, ನೋಡ್ಬಿಟ್ರೆ ಓಡ್ಬಿಡ್ತಾರೆ.
ಏನ್ ಖುಷಿ ಖುಷಿ. ಹ ಮುಂದ್ಗಡೆ ಏನೋ ನೋಡ್ತಾವನೆ, ಚೆಕ್ ಮಾಡ್ತಾವನೆ.
ಆಂಟಿ ನೋಡ್ಬೋದು, ಆಂಟಿ ಫೋಟೋ ಆಂಟಿ ಫೋಟೋ.
ಇನ್ನೊಂದು ಎರಡು ದಿನ ಅಂಕಲ್ ನಾನು ಅಲ್ಲಿ ಕೂತ್ಕೊಂತೀನಿ ಅಂತ.
ಓ ಲೈಟ್ ಬರೋದ್ ರೀ, ಲೈಟ್ ಆನ್ ಮಾಡಿ ಬರ್ತಿದ್ಯಾ ಇಲ್ವಾ ಅಂತ ನೋಡ್ತಾವನೆ. ಬೊಬ್ಬ ನಮ್ಗೆ ಗೊತ್ತಿಲ್ಲ ಕಣೋ.
ಇನ್ನೊಂದಿನ ಅರ್ಧ ಕೆಜಿ ಬಾಡಿ ಇದ್ರೆ ಇನ್ನೂ ಒಂದು ಆಡಿರಲ್ಲ ಸುಂದರ.
ಆಯ್ತಾ ಆಂಟಿ, ಕೆಲ್ಸ ಇಲ್ಲ
ತೋರಿಸಿ ನನ್ನ ಚೆನ್ನಾಗಿ ತೋರಿಸಿ, ಎಲ್ಲರೂ ನನ್ನ ಕಷ್ಟ ನೋಡ್ಲಿ.
ಅಲ್ವಾ? ಏನ್ ಕಷ್ಟ ಆಂಟಿ ನಿಮ್ಗೆ? ಚೆನ್ನಾಗೇ ಇದ್ದೀರಾ
ಅಯ್ಯೋ, ನೋಡಕ್ಕೆಲ್ಲ ಚೆನ್ನಾಗೈತಿ, ನೋಡಕ್ಕೆಲ್ಲ ಚೆನ್ನಾಗೈತಿ.
ಅಲ್ವಾ? ಕರೆಕ್ಟ್, ನಿಜ ಆಂಟಿ. ಹಾ, ಆಯ್ತಾ? ರೌಂಡ್ ಆಯ್ತಾ?
ಅವಾಗ ಹೋಗಿ ಈ ಪಾಪ ಚಿಕ್ಕ ಗಾಡಿ ಇಂಥ ಗಾಡಿ ಕೊಡ್ಸೋದಲ್ವಾ?
ಬಾಯ್ ಕಸಡು, ಬಾಯ್ ಕಸಡು, ಬಾಯ್.
ಯಾರ್ಗಂಟಿ?
ಅವ್ನ್ಗೆ ಅವ್ನ್ ಬರೀ ಇಂಥ ಗಾಡಿ ಬೇಕು ಅಂತ ಆಡ್ಬೇಕು.
ಅವನ್ಗೆ
ಅವನೆಲ್ಲ ಚಿಕ್ಕ ಕಾರ್ ಕೊಡ್ಸಿದ್ದಾರೆ, ಅದೇ ಇಂಥ ಗಾಡಿ.
ನೋಡ್ತಾವನಾ? ನಾವೆಲ್ಲ ಮಾತಾಡ್ತಾ ಇದ್ರ ಅವ್ನ ಗಾಡಿನೇ ಮುಖ್ಯ ಅವನ್ಗೆ.
ಗಾಡಿ ಮೇಲೆ ಇದ್ದಾರೆ ಅವ್ರು ಕರ್ಕೊಂಡು.
ಹಾ, ಬಾಯ್ ಬಾಯ್.
ಆಯ್ತು, ಒಂದ್ ರೌಂಡ್ ಆದ್ರೆ ಸಾಕು, ಒಂದ್ ರೌಂಡ್ ಹೋಗಿ ಬಂದ್ಬಿಡ್ಬೇಕು ಅವ್ನಿಗೆ.
ಆಯ್ತು, ಸಮಾಧಾನ. ಇಲ್ಲ ಅಂದ್ರೆ ಇಲ್ಲ, ಅವ್ರ ಅಜ್ಜಿ ಇದು ಈಡ್ಸಾಕ್ಬಿಡೋದು ಬೇಕಾದ್ರೆ.
ಅಯ್ಯೋ, ಇದು ಬಿಡಲ್ಲ.
ಕಳಿಸಿಲ್ಲ ಅಂದ್ರೆ ಅಷ್ಟೇ, ಬೇಡ ಕಣೋ ಅಂದ್ರೆ ಸಾಕು, ರಾಮಣ್ಣ ಕಳಿಸ್ಬಿಡ್ತಾನೆ.
ಹ್ಮ್ ಹ್ಮ್
ಬಾಯ್
ಹೆಂಗಪ್ಪ ಬೊಪ್ಪೆ ಕೊಡೋದು? ತೋರ್ಸ ಒಂದ್ಸರಿ, ತೋರ್ಸು ತೋರ್ಸು ಅಂಕ. ಹ್ಮ್ ಹ್ಮ್ ಓ ಅಲ್ಲಿಗೆ ಕಳಿಸ್ಬಿಡು ಪಪ್ಪಿನ ಅಲ್ಲಿಗೆನೆ.
ಅವನ ಉಂಗುರ ಬಿಚ್ಬಿಡಿ, ನಾನು ಉಂಗುರ ಬಿಚ್ಬಿಡಿ.
ಎಲ್ಲ ಸರ್ ಅದು ಹಾಕೋವರೆಗೂ ಬೇಡ ಅಂದ, ಹಾಕಿದ್ಮೇಲೆ ತೆಗಿತಾ ಇಲ್ಲ ನೋಡಿ.
ತೆಗಿತಾ ಇಲ್ಲ,
ಆಂಟಿ ಒಂದೊಂದ್ಸರಿ ಟೈಟ್ ಆಗ್ಬಿಡುತ್ತೆ ಆಂಟಿ ಮಕ್ಳಿಗೆ,
ಟೈಟ್ ಆಗ್ಬಿಡುತ್ತೆ. ಯಾಕಂದ್ರೆ ಬಾಯಿಗೆ ಇದು.
ಕರೆಕ್ಟು ಒಳಗಡೆ ಹೋಗ್ಬಿಡುತ್ತೆ ಬಿಚ್ಕೊಂಡು.
ಹ್ಞೂ, ಅಲ್ಲ, ಯಾರನ್ನ ಕದ್ಕೊಂಡು ಹೋದ್ರೆ ಅದಕ್ಕೆ ನಾನು ಹೇಳಿಲ್ಲ, ಮಕ್ಳಲ್ವಾ, ಇನ್ನು ನನ್ನವಾಗೆ ಏನಾದ್ರು ಆಮೇಲೆ ಹಿಂಗೆ ಕಚ್ಬಿಟ್ಟು
ಹೌದೌದು, ಹಾ ಮಾಡ್ತಾರೆ. ಹೌದೌದು, ಗೊತ್ತಾಗಲ್ಲ.
ಸಂಜೆ ನಾನು, ಪತಿ, ನಮ್ಮ ಮಕ್ಕಳೆಲ್ಲರೂ ಹಿಮಾಲಯ ಡಾಬಾಗೆ ಹೋದ್ವಿ. ಏನಕ್ಕಪ್ಪ ಅಂದರೆ ಇವತ್ತು ನನ್ನ ಬರ್ತಡೇ ಆಗಿರೋದ್ರಿಂದ ಕೇಕ್ ಕಟ್ನ ಅಲ್ಲೇ ಮಾಡೋಣ ಅಂತ. ಸೇಮ್ ನಮ್ಮ ಪತಿಯವ್ರದ್ದು ಹೇಗೆ ಮಾಡಿದ್ವೋ ಅದೇ ಥರನೇ. ಏನು ಅಂದರೆ ಕೇಕ್ ಕಟ್ ಮಾಡೋದೆಲ್ಲ ನಮಗೆ ದೊಡ್ಡವ್ರಿಗೆ ಫಸ್ಟಿಂದ ಏನು ಮಾಡ್ಕೊಂಡು ಬಂದಿರೋ ಅಂಥದ್ದಲ್ಲ, ಮಕ್ಳಿಗೋಸ್ಕರ ಅಷ್ಟೇ. ಮಕ್ಳಿಗೆ ಕೇಕ್ ಅಂದರೆ ಇಷ್ಟ. ಸೊ ಆ ಕೇಕ್ನ ಅವತ್ತಿನ ದಿವಸ ತಂದಂಗೂ ಆಗುತ್ತೆ, ಈ ಥರ ನನ್ನ ಬರ್ತಡೇ ಸೆಲೆಬ್ರೇಷನ್ನು ಮಾಡ್ದಂಗೆ ಆಗುತ್ತೆ, ಹಾಗೆ ಮಕ್ಳಿಗೂ ಕೇಕ್ ತಿಂದಂಗೆ ಆಗುತ್ತೆ ಅನ್ನೋ ಒಂದೇ ಒಂದು ಕಡೆಗೆ ಟೂ ಇನ್ ಒನ್, ಅದಕ್ಕೋಸ್ಕರ ಅಷ್ಟೇ. ನಾನು ಪತಿಯವರು ಮಕ್ಳಿಗೆ ಇಷ್ಟ ಅಂತ ಕೇಕ್ ಕಟ್ ಮಾಡೋದು ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ, ಅವರು ಕೇಕ್ ಸಿಗುತ್ತೆ ಅನ್ನೋದಕ್ಕೋಸ್ಕರ. ಲಾಸ್ಟ್ ಸರಿ ಲಾಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಹೇಳ್ದಂಗೆ ಎಚ್ ಬಿ ಡಾಬಾದಲ್ಲಿ ಯಾಕೋ ಟೇಸ್ಟ್ ಇಷ್ಟ ಆಗಲಿಲ್ಲ ಅಂತ ಸೊ ಹಿಮಾಲಯ ಹಿಮಾಲಯ ಡಾಬಾಗೆ ಬಂದ್ವಿ. ಹಿಮಾಲಯ ಡಾಬಾದಲ್ಲಿ ಹೇಗೆ ಅಂದರೆ ಒಂಥರ ಕ್ಯಾಂಡಲ್ ಲೈಟ್ ಡಿನ್ನರ್ ಥರ ಇತ್ತು. ಸೊ ಸ ಹೋದ ಸರಿ ಯಾವುದು ಕೇಕ್ ಇಷ್ಟ ಆಗಿತ್ತಲ್ವ ಅದೇ ಕೇಕ್ನೇ ಈ ಸರಿನೂ ಕೂಡ ನಮ್ಮ ಮಕ್ಕಳು ಇದೇ ಇರಲಮ್ಮ ಅಂದರು. ಸರಿ ಕಣ್ರಪ್ಪ ನೀವು ತಾನೇ ತಿನ್ನೋದು ಅಂತ ಅಂದ್ಬಿಟ್ಟು ಅವ್ರಿಗೆ, ನಮ್ಮನೆಯವ್ರಿಗೆ ಅದು ಇಷ್ಟ ಇಲ್ಲ ಕೇಕು, ಹಾಗಾಗಿ ನಂಗೆ ಬೇಡ ನೀನೇ ತಿನ್ನೋ ಅಂತ ಹೇಳ್ತಾಯಿದ್ರು. ಅವ್ರಿಗೆ ಇಷ್ಟ ಆಗಿರೋದು ಮಾಮೂಲಿ ಕೇಕು, ಬಟ್ ನಮ್ಮ ಮಕ್ಳಿಗೆ ಅವ್ರಿಗೆ ಇಷ್ಟ ಆಗಿರೋದನ್ನ ಆರ್ಡ್ರ್ ಮಾಡಿದರು ನಮ್ಮ ಮಕ್ಕಳೇ. ಸರಿ ಅಂತ ಅಂದ್ಬಿಟ್ಟು ಸೊ ಈ ಥರ ಎಲ್ಲ ಕೇಕ್ ಕಟ್ಟಿಂಗೆಲ್ಲ ಆಯಿತು. ಕ್ಯಾಂಡಲ್ ಲೈಟ್ ಡಿನ್ನರ್ ಥರ ಇತ್ತು, ನಂಗೆ ತುಂಬ ಇಷ್ಟ ಆಯಿತು. ಎಲ್ಲಾದರೂ ಯಾವಾಗಾದರೂ ಕ್ಯಾಂಡಲ್ ಲೈಟ್ ಡಿನ್ನರ್ ಥರ ಮಾಡಬೇಕು ಅನ್ನೋದು ಇಷ್ಟ ಆಯಿತು. ಸೊ ಅದು ಹಂಗೆ ಆಯಿತು, ತುಂಬ ಚೆನ್ನಾಗಿ. ಬಟ್ ಏನು ಅಂದರೆ ಟೇಸ್ಟ್ ಏನು ಅಂತ ಹೇಳ್ಕೊಳಂಗಿಲ್ಲ, ಓಕೆ ಓಕೆ not bad ಅಂತ ಹೇಳ್ಬೋದು, not good not bad ಅಂತ ಹೇಳ್ಬೋದು, ಅಂತ ಏನು ಹೇಳ್ಕೊಳಂಗಿಲ್ಲ. ಆಯಿತು ಅಂತ ಇಲ್ಲೂ ಒಂದು ಕಡೆ ಒಂದ್ಸರಿ ಟೇಸ್ಟ್ ಮಾಡಿದ್ವಿ ಅನ್ನೋದೊಂದು ಸಮಾಧಾನ ಅಷ್ಟೇ. ಎಲ್ಲ ಕಡೆಯೂ ಹೋಗಬೇಕು, ಏನು ಇರೋದೊಂದು ಜೀವನ, ಎಲ್ಲ ಥರನೇ ಎಂಜಾಯ್ ಮಾಡಬೇಕು ಅಲ್ವಾ. ದುಡ್ಡು ಬೇಕು ಮನುಷ್ಯನಿಗೆ, ದುಡ್ಡಿದ್ರೇ ಜೀವನ ಸರಿ. ಆದರೆ ಆ ದುಡ್ಡಲ್ಲಿ ಯಾವ ರೀತಿ ನಾವು ಒಬ್ಬ ಮನುಷ್ಯ ಆಗಿ ಇರೋದೊಂದು ಜೀವನ ಯಾವ ರೀತಿ ನಾವು ಒಂದು ಒಳ್ಳೆ ಬಟ್ಟೆ, ಒಂದು ಎಷ್ಟು ಬೇಕೋ ಅಷ್ಟು ಚಿನ್ನ, ಅಂದರೆ ನಮ್ಗೆ ಹಾಕೊಳೋಕ್ಕೆ ಎಷ್ಟು ಬೇಕೋ ಅಷ್ಟು, ಓವರ್ ಆಗಲ್ಲ. ಸೊ ಆ ಥರ ಒಂದು ಇವಾಗ ಈ ಥರ ಎಲ್ಲ ಆಚೆ ಹೋಗಿ ತಿನ್ನೋ ಅಂಥದ್ದು, ಅಥವಾ ಎಲ್ಲಾದರೂ ದೇವಸ್ಥಾನಕ್ಕೆ ಪ್ರತಿಯೊಂದು ಈ ಥರ ಒಂದು ಲೈಫು ಅಂದಮೇಲೆ ಪ್ರತಿಯೊಂದು ಎಂಜಾಯ್ ಮಾಡ್ತಾ ಇರಬೇಕು. ಆ ಥರ ಎಂಜಾಯ್ ಮಾಡಿದ್ರೆ ನಮಗೆ ಏನು ನಾವು ದುಡಿತೀವಲ್ವ ದುಡ್ಡನ್ನ, ಆ ದುಡ್ಡನ್ನ ಈ ರೀತಿ ನಮಗೋಸ್ಕರ ನಾವು ಖರ್ಚು ಮಾಡ್ಕೊಳೋದಕ್ಕೋಸ್ಕರ ತಾನೇ ನಾವು ದುಡಿಯೋದು. ಅದನ್ನು ಬಚ್ಚಿಕ್ಕಿ ಪರೋರಿಗೆ, ಅದೇನೋ ಹೇಳ್ತಾರಲ್ಲ ಗಾದೆ, ಬಚ್ಚಿಕ್ಕಿದ್ದು ಪರೋರಿಗೆ. ಸೊ ಆ ಥರ ಎಲ್ಲ ಮಾಡೋಕ್ಕೆ ನನಗಂತೂ ಇಷ್ಟ ಇಲ್ಲ. ಸೊ ಹಾಗಾಗಿ ಈ ಥರ ಒಂದು ಲೈಫು ಅಂದರೆ ಈ ರೀತಿ ಇರಬೇಕು ಅಂತ ಅಂದ್ಕೊತೀನಿ, ಈ ಥರ ಅನಿಸಿಕೆ ನನಗಂತೂ. ಸೊ ಇದೇ ಇದೇ ಬೆಸ್ಟು, ಈ ಥರನೇ ಬೆಸ್ಟು. ಏನೂ ಹೊಟ್ಟೆಗೆ ಸರಿಯಾಗಿ ತಿಂದಲೇ, ಒಂದು ಒಳ್ಳೆ ಬಟ್ಟೆ ಹಾಕ್ಕಂದಂಗೆ, ಒಂದು ಒಳ್ಳೆ ಚಿನ್ನ ಹಾಕ್ಕಂದಂಗೆ ಬಚ್ಚಿಕ್ತವಲ್ಲ, ಒಬ್ರೊಬ್ರು ಬಚ್ಚಿಕ್ತಾರೆ ದುಡ್ಡನ್ನ, ಏನೂ ತೋರಿಸ್ಕೊಳಲ್ಲ, ಏನೂ ಹಾಕೊಳಲ್ಲ, ಅದಕ್ಕೆ ಯಾಕೆ ದುಡ್ಡು, ಇದಕ್ಕೆ ಯಾಕೆ ದುಡ್ಡು ಅಂತಾರೆ. ಅದು ಒಂದು ಜೀವನನೇನ್ರಿ ಇದು ರೀ ಜೀವನ. ಜೀವನ ಸಿಗೋದೇ ಒನ್, ಮನುಷ್ಯನ ಜೀವನ ಸಿಗೋದೇ ಒನ್ ಟೈಮ್. ಅದನ್ನು ಈ ರೀತಿ ಆದರೂ ಓವರಾಗಿ ಅಲ್ದಿದ್ರು ಈ ರೀತಿ ಆದರೂ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಲ್ವಾ. ಸೊ ನನ್ನ ಮಗಂಗಂತೂ ಇಷ್ಟ ಆಯಿತು, ಜ್ಯೂಸ್ ಇಷ್ಟ ಆಯಿತು. ಸೊ ಹಂಗಾಗಿ ಸೂಪರ್ ಅಂತ ಹೇಳ್ತಾ ಇದ್ದ. ಅಲ್ಲಿ ನನಗೆ ಒಂದೇ ಒಂದು ಇಷ್ಟ ಆಗಿದ್ದು ಏನು ಅಂದರೆ, ನಾವು ಬೇಬಿಕಾರ್ನ್ ಮಂಚೂರಿನೇ ತುಂಬ ಇಷ್ಟ. ಸೊ ಹಂಗಾಗಿ ತೊಗೊಂಡ್ವಿ ಬೇಬಿಕಾರ್ನ್ ಮಂಚೂರಿ, ಅದೊಂದು ಇಷ್ಟ ಆಯಿತು ನನಗೆ. ರೋಟಿ ಬಂದ್ಬಿಟ್ಟು ಫುಲ್ ಮೈದೆ ಹಿಟ್ಟಲ್ಲಿ ಮಾಡಿರೋವಂಥ ರೋಟಿ, ಹಂಗಾಗಿ ಆ ರೋಟಿ ಇಷ್ಟ ಆಗಲಿಲ್ಲ ಯಾರಿಗೂ. ನಾವು ಶರ್ಮಾ ಡಾಬಾಗೆ ಸುಮಾರು ಸರಿ ಹೋಗಿರೋದು ವಿಡಿಯೋ ಮಾಡಿದ್ದೀನಿ, ಹಳೇ ವ್ಯೂವರ್ಸ್ಗಾದರೆ ಗೊತ್ತಿರುತ್ತೆ. ಅಲ್ಲಿ ಇರೋವಂಥ ರೋಟಿ ಟೇಸ್ಟು ಇಲ್ಲೆಲ್ಲೂ ಬರಲಿಲ್ಲ ನೋಡಿ. ಸೊ ಅದಕ್ಕೆ ಅಂದ್ಕೊಂಡ್ವಿ ನಾನು ನನ್ನ ಮಗ ನೆಕ್ಸ್ಟ್ ಟೈಮ್ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಏನು ಗೊತ್ತಾ, ನಾವು ಕೊಡೋ ದುಡ್ಡಿಗೆ ಊಟ ಚೆನ್ನಾಗಿರಬೇಕು ಅಲ್ವಾ, ಆವಾಗಲೇ ನಮಗೂ ಇಷ್ಟ ಆಗುತ್ತೆ. ಬಟ್ ದಾಲೆಲ್ಲ ಚೆನ್ನಾಗಿತ್ತು, ಹೆಸ್ರು ಕಾಳು ದಾಳು, ಹೆಸ್ರು ಬೇಳೆ ದಾಲು ಅನ್ಕೋತೀನಿ ತೊಗೊಂಡಿದ್ದು, ಮರ್ತೋಯ್ತು, ತುಂಬ ದಿವಸ ಆಯ್ತಲ್ವ ಹಾಗಾಗಿ. ಸೊ ನಾನಂತೂ ಇನ್ನೇನು ಬಟರ್ ಮಸಾಲ ತೊಗೊಂಡೆ, ಚೆನ್ನಾಗಿತ್ತು. ಬಟ್ ಓಕೆ ಓಕೆ, ಆವಾಗಲೇ ಹೇಳ್ದಂಗೆ not good not bad ಅನ್ನಂಗಿತ್ತು. ಈ ರೀತಿ ಇತ್ತು ನನ್ನ ಬರ್ತಡೇ ಸೆಲೆಬ್ರೇಷನು. ಹಾಗೆ ಇನ್ನೊಂದೇನಪ್ಪ ಅಂತಂದರೆ, ನಮಗೂ ಮಾಡಿ ಮಾಡಿ ಲೇಡೀಸಾಗಿ ನಮಗೂ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಈ ಥರ ಅಡುಗೆ ಎಲ್ಲ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ವ. ಸೊ ಒನ್ ಟೈಮ್ ಆಚೆ ಹೋಗಿ ನಮಗೂ ಆಸೆ ಇರುತ್ತೆ, ಆಚೆ ಹೋಗಿ ಒಂದ್ಸರಿ ಟೇಸ್ಟ್ ಮಾಡಬೇಕು ಅಂತ. ಆ ಒಂದು ಕಾರಣಕ್ಕೋಸ್ಕರ ಈ ರೀತಿ ಒಂದು ಅಂದ್ಕೊಂಡು ಆಚೆ ಹೋಗೋದು ಅಷ್ಟೇ. ಇನ್ನೇನು ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ ಈ ಥರ ಎಲ್ಲ ಹೋದರೆ, ಅವ್ರಿಗೂ ಎಲ್ಲ ತೋರಿಸ್ಬೇಕು ರೀ. ನಾವಂತೂ ಎಲ್ಲೂ ಆಚೆ ಹೋಗಲಿಲ್ಲ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಖಂಡಿತ ನಾನು ಎಲ್ಲೂ ಆಚೆ ಹೋಗಿಲ್ಲ. ಈ ಥರ ಒಂದು ಏನು ಸೆಲೆಬ್ರೇಷನ್ ಪ್ರತಿಯೊಂದು ಏನೂ ಮಾಡಲಿಲ್ಲ. ಅಟ್ಲೀಸ್ಟ್ ನಮ್ಮ ಮಕ್ಳಿಗೆ ತೋರಿಸೋಣ ಎಲ್ಲನೂ, ನಮ್ಮ ಕೈಲಾದಷ್ಟು ನಮ್ಮ ಮಕ್ಕಳಿಗೆ ಏನೇನು ತೋರಿಸ್ಬೇಕು, ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಬೇಕು ಅದಷ್ಟು ಮಾಡಬೇಕು ಅನ್ನೋದು ಒಂದು ಇದು ಅಷ್ಟೇ ನಮಗೆ. ಹಾಗೆ ಪಲಾವ್ ತೊಗೊಂಡ್ವಿ, ಅಲ್ಲ ವೆಜ್ ಬಿರಿಯ ಬಿರಿಯಾನಿ ವೆಜ್ ಬಿರಿಯಾನಿ ಅಂತ ಅಂದ್ಬಿಟ್ಟು ಕೊಟ್ಟರು, ಅದು ಪಲಾವ್ ಥರ ಇತ್ತು. ನನ್ನ ಚಿಕ್ಕ ಮಗ ಹೇಳ್ತಾನೆ, ಅಮ್ಮ ನೀನು ಮಾಡೋ ಥರ ಇಲ್ಲ ಬಿಡಮ್ಮ ಪಲಾವು ಅಂತ ಹೇಳ್ತಾನೆ ನನ್ನ ಚಿಕ್ಕ ಮಗ. ಹಾಗಾಗಿ ಅವನಿಗಂತೂ ಇಷ್ಟ ಆಗಲಿಲ್ಲ ಪಲಾವ್ ಏನೂ, ಬಟ್ ಕೊಟ್ಟಿರೋ ದುಡ್ಡಿಗೆ ತಿನ್ಬೇಕಲ್ಲ, ಹಂಗಾಗಿ ಇಷ್ಟ okay okay not good not bad ಅಂತ ಅಷ್ಟೇ. ಹಂಗಾಗಿ ತಿಂದ್ವಿ. ನಮ್ಮ ತೇಜುಗೆ ಏನು ಕೊಟ್ಟರು ಇಷ್ಟನೇ, ಅವ್ನು ತಿಂತಾನೆ. ಬಟ್ ಅವನಿಗೆ ರೋಟಿ ಸಿಕ್ಕಾಪಟ್ಟೆ ಇಷ್ಟ, ಅದೇ ಮೈದೆ ಹಿಟ್ಟಾಗಿರೋದ್ರಿಂದ ಇಷ್ಟ ಆಗಲಿಲ್ಲ ಅಷ್ಟೇ. ಓಕೆ ಓಕೆ ಸೊ ಇಷ್ಟ ಆಗಿತ್ತು ನನ್ನ ಬರ್ತಡೇ ಸೆಲೆಬ್ರೇಷನು. ಬೆಳಗ್ಗೆ ಎಲ್ಲ ಟೆಂಪಲ್ ರನ್ನು, ಸಂಜೆ ಹೋಟೆಲ್ ಊಟ ಅಂದರೆ ಡಾಬಾ ಊಟ. ಸೊ ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. Thank you for watching. Next ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.